ನನಗೆ ಪತ್ರಕರ್ತರು ಕೇಳಿದ್ರು ಅವಾಗ, ಏನ್ರಿ ನೀವು ಬಿಜೆಪಿ ಆಗಿ ಶಂಕರಾನಂದ ಸಾಹೇಬ್ರು ಕಾಂಗ್ರೆಸ್ದವರು, ಅವ್ರು ರಾಜಕಾರಣ ಕಾಂಗ್ರೆಸ್ನಾಗ ಮಾಡಿರ್ಬೋದು, ಆದ್ರೆ ನಮ್ಮ ಜಿಲ್ಲೆಯವರು ಇಡೀ ದಿಲ್ಲಿ ತನಕ ಆಳುವಂತ ವ್ಯವಸ್ಥೆ ಮಾಡಿದಂಥ ವ್ಯಕ್ತಿ ನಮ್ಮ ಜಿಲ್ಲೆಯೊಳಗೆ ಆಗಿನ ಕಾಲದಾಗ ಯಾರಾದಂದ್ರೆ ಶಂಕರಾನಂದ ಸಾಹೇಬ್.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ. ಅಲ್ಲಿ ಬಂದಿರ್ತೈತೆ ಆ ಪೇಜ್ ಬಂದಲ್ಲಿ ಒತ್ತಿ ಬಿಟ್ರೆ ನೀವು ಫಾಲೋವರ್ ಆಗಿಬಿಡ್ತೀರಿ. ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಸಹಸ್ರಾರು ಜನ ಲೈಕ್ ಮಾಡತ್ತಾರೆ, ಅವ್ರಿಗೆ ಅನೇಕ ಅನೇಕ ಧನ್ಯವಾದಗಳು. ಶೇರ್ ಮಾಡತ್ತರಿ, ಕಮೆಂಟ್ ಮಾಡತ್ತರಿ. ಕಮೆಂಟ್ ಮಾಡೋರಿಗೆ thanks ಅಂತ ಹೇಳತ್ತಿಲ್ಲ ಅಂತ ತಪ್ಪು ತಿಳ್ಕೊಬೇಡ್ರಿ. ಒಟ್ಟಾರೆ ನಿನ್ನೆ ಕ್ಲಬ್ ರೋಡ್ಗೆ ಬಿ ಶಂಕರಾನಂದರ ಒಂದು ಶತಮಾನೋತ್ಸವದ ಕಾರ್ಯಕ್ರಮ ಅಂಗವಾಗಿ ಅವರು ಇರುವಂಥ ಮನೆಯೊಳಗೆ ಮನೆ ರೋಡ್ಗೆ ಬಿ ಶಂಕರಾನಂದ ರಸ್ತೆ ಅಂತ ಮಹಾನಗರ ಪಾಲಿಕೆ ಹೆಸರಿಟ್ಟು ಕ್ಯಾಸ ಜವಾಬ್ದಾರಿ ತಕ್ಕೊಂಡು ಮಾಡಿತ. ಬಿ ಶಂಕರಾನಂದರ ಬಗ್ಗೆ ಹೇಳಬೇಕಂದ್ರೆ ಎಷ್ಟು ಹೇಳಿದರೂ ಕಡಿಮೆ. ಏಳು ಬಾರಿ ಸಂಸದರಾದವರು. ಕೇಂದ್ರದೊಳಗೆ ಸಾಧಾರಣ ಎಲ್ಲ ಖಾತೆಗಳನ್ನ, ದೊಡ್ಡ ದೊಡ್ಡ ಖಾತೆಗಳನ್ನ ಅವ್ರ ಮಂತ್ರಿಯಾಗಿ ನಿಭಾಯಿಸಿದವರು. ಇವತ್ತು ಬಿ ಶಂಕರಾನಂದರ ದೇಶದೊಳಗಾತು, ರಾಜ್ಯದೊಳಗಾತು, ನಮ್ಮ ಜಿಲ್ಲಾದೊಳಗೆ ಅನೇಕ ಜನ ಎಮ್ ಎಲ್ ಎಗಳನ್ನ ಮಾಡಿದಂಥ, ಹುಡುಕ್ಯಾಡಿ ತಂದು ಮಾಡಿದಂಥ ಖ್ಯಾತಿ ಬಿ ಶಂಕರಾನಂದ್ರವ್ರಿಗೆ. ಅನೇಕ ಜನರನ್ನು ಬೆಳೆಸ್ರವ್ರು. ಎಮ್ ಎಲ್ ಎ ಮಾಡಿದ್ರೆ ತಮ್ಮ ಕೂಡ ಇದ್ದವ್ರನ್ನತ್ತು, ತಮ್ಗೆ ಆ ಕ್ಷೇತ್ರಕ್ಕೆ ಬೇಕಾದವ್ರನ್ನ ಎಮ್ ಎಲ್ ಎ ಯಾರಾದರೂ ಮಾಡಿದ್ರೆ ಬಿ ಶಂಕರಾನಂದ್ರ. ನಾನ್ ಕಾಂಟ್ರವರ್ಸಿ ಪೊಲಿಟಿಷಿಯನ್ ಎಂದೂ ಅವರ ಕಪ್ಪು ಚುಕ್ಕೆ ಹಚ್ಕೋಲಿಲ್ಲ. ಆದ್ರೆ ಬಿ ಶಂಕರಾನಂದ್ರ ಒಂದು ಈ ಶತಮಾನೋತ್ಸವ ಸಮಾರಂಭಕ್ಕೆ ಭಾಳಷ್ಟು ಜನ ಕಡಿಮೆ ಸೇರಿದ್ದಕ್ಕೆ ಅಭಯ್ ಪಾಟೀಲ್ರು ದುಃಖ ವ್ಯಕ್ತ ಮಾಡ್ತಾರೆ. ಪ್ರೋಟೋಕಾಲ್ ಅಂದರೆ ಏನು? ಒಬ್ಬರು ಕೇಂದ್ರ ಮಂತ್ರಿ ಆದವರ ತಾವ ಮಾಡ್ಕೋಬೇಕಾದಂಥ ಕೆಲಸ ಸಂಬಂಧಪಟ್ಟವ್ರಿಗೆ ಹೆಚ್ಚು ಮಾಡಿಸ್ಕೋತಿದ್ರು ಬಿ ಶಂಕರಾನಂದ್ರ. ಸಜ್ಜನ ರಾಜಕಾರಣಿ, ಎಂದೂ ಕಾಂಟ್ರವರ್ಸಿ ಒಳಗೆ ಬೀಳಲಿಲ್ಲ. ಬೋಪರ್ಸ್ ಕಮಿಟಿ ಚೇರ್ಮನ್ರಾಗಿದ್ರು, ಅಂದರೆ ಒಂದು ಗಾಂಧಿ ಕುಟುಂಬಕ್ಕೆ ಲಾಯಲ್ ಆಗಿದ್ರು. ದಕ್ಷಿಣ ಭಾರತದೊಳಗೆ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕಾದ್ರೂ ಇವ್ರ ಸಲಹೆ ಮ್ಯಾಗ ಆಗ್ತಿತ್ತು. ಆದರೆ ಎಂದೂ ಅವ್ರು ಒಂದು ದಿವಸ ನಾ ನಾ ಅಂತಂದಿಲ್ಲ, ನಾನು ಅಹಂ ಅವ್ರಿಗೆ ಇರಲಿಲ್ಲ. ಒಬ್ಬ ಸಂಭಾವಿತ ರಾಜಕಾರಣಿ ಅಭಯ್ ಪಾಟೀಲ್ರು ಇವತ್ತು ಅವ್ರನ್ನ ಹೊಗಳ್ತಾರಂದ್ರೆ ಅವ್ರು ಎಷ್ಟು ದೊಡ್ಡ ಮನ್ ಮನುಷ್ಯರಾಗಿದ್ದರು ಬಿ ಶಂಕರಾನಂದ್ರ ಅನ್ನೋದನ್ನ ಅವ್ರು ಹೇಳಿದ್ದಾರೆ. ಏನು ಹೇಳಿದಾರೆ ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಸೇಠ್ ಅವರು ಅದಕ್ಕೆ ಸಹಕಾರ ಕೊಟ್ಟರು. ನನಗೆ ಪತ್ರಕರ್ತರು ಕೇಳಿದ್ರು ಅವಾಗ, ಏನ್ರಿ ನೀವು ಬಿಜೆಪಿ ಆಗಿ ಶಂಕರಾನಂದ ಸಾಹೇಬ್ರು ಕಾಂಗ್ರೆಸ್ದವರು, ಅವ್ರು ರಾಜಕಾರಣ ಕಾಂಗ್ರೆಸ್ನಾಗ ಮಾಡಿರ್ಬೋದು, ಆದ್ರೆ ನಮ್ಮ ಜಿಲ್ಲೆಯವರು ಇಡೀ ದಿಲ್ಲಿ ತನಕ ಆಳುವಂತ ವ್ಯವಸ್ಥೆ ಮಾಡಿದಂಥ ವ್ಯಕ್ತಿ ನಮ್ಮ ಜಿಲ್ಲೆಯೊಳಗೆ ಆಗಿನ ಕಾಲದಾಗ ಯಾರಾದಂದ್ರೆ ಶಂಕರಾನಂದ ಸಾಹೇಬ್.
ನನಗೆ ಅವ್ರ ವೈಯಕ್ತಿಕ ಧರ್ಮಸಿಂಗ್ ಸಾಹೇಬರು ಮುಖ್ಯಮಂತ್ರಿ ಆದಾಗ ಭೇಟಿಯಾಗುವಂತ ಅವಕಾಶ ಬಂದಿತ್ತು. ಅವ್ರ ಮನೆಗೆ ಬಂದಿದ್ದ ಧರ್ಮಸಿಂಗ್ ಸಾಹೇಬ್ರು, ಅವಾಗ ನಾನು ಬಂದಿದ್ದೆ. ಆಮೇಲೆ ಅವ್ರು ಹಾಸ್ಪಿಟಲ್ ಅಡ್ಮಿಟ್ ಇದ್ದಾಗ ಒಂದು ನಾಲ್ಕೈದು ಸಲ ನನಗೆ ಫೋನ್ ಮಾಡಿದ್ರು ಅವ್ರು, ಶಿಂದೆಯನ್ನು ಟ್ರಾನ್ಸ್ಫರ್ ಮಾಡಿ ಕೊಡಪ್ಪ ಅಂತ ಹೇಳಿ. ಮಗ್ಯಾನ ಸಾಹೇಬ್ರ. ಆಮೇಲೆ ಇಲ್ಲೇ ನಮ್ಮ ಸಾಹೇಬ್ರು ಇಲ್ಲೇ ಕುಂತಾರ. ಸಾಹೇಬ್ರ, ಹಾ, ಅವ್ರಿಗೆ ಅವ್ರಿಗೆ ಹೇಳ್ತಿದ್ರು ಕಾಣಿಸ್ತತಿ. ಆದ್ರೆ ನಾ ಮತ್ತೆ ಅವ್ರಿಗೆ ಹೇಳ ಒಂದು ಸಾಹೇಬ್ರು ನೋಡ್ರಿ, ಅವ್ರು ಶಿಂದಿನ ಸಾಹೇಬ್ರು ಟ್ರಾನ್ಸ್ಫರ್ ಮಾಡ್ರಿ ಅಂತ ಹೇಳಿ. ಒಂದ್ಸಲ ಫೋನ್ ಎಬ್ಬಿಸ್ಲಿಲ್ಲ ನಾನು. ಮತ್ತೊಂದ್ಸಲ ಬೇರೆ ನಂಬರಿಂದ ಮಾಡಿ, ಏನಪ್ಪ ಮುಖ್ಯಮಂತ್ರಿಗೆ ದೊಡ್ಡವ ಇದ್ದೀನಿ, ನೀವು ಫೋನ್ ಎಬ್ಬಿಸ್ತಾ ಇಲ್ಲ ನಮ್ಮದು ಅಂತ ಹೇಳಿ. ಅಂದ್ರೆ ಆ ರೀತಿ ಒಬ್ಬ ಸಜ್ಜನ ರಾಜಕಾರಣಿ ದೊಡ್ಡವ್ರು ಇದ್ರು ಪ್ರೋಟೋಕಾಲ್ ಪ್ರಕಾರ ಹೇಳುವಂಥದ್ದು. ಅವರೇ ಡೈರೆಕ್ಟ್ ಮುಖ್ಯಮಂತ್ರಿಗೆ ಹೇಳ್ಬೋದಾಗಿತ್ತು. ಆದ್ರೆ ಆ ಭಾಗದ ಶಾಸಕ ನಾನು ಇದ್ದೆ ಅಂತ ಹೇಳಿ ನನಗೆ ಹೇಳುವಂಥ ಪ್ರೋಟೋಕಾಲ್ ಅನ್ನ ಮೇಂಟೈನ್ ಮಾಡುವಂಥ ಹಿರಿಯ ರಾಜಕಾರಣಿ ಯಾರಾದ್ರೂ ನೋಡಿದ್ರೆ ನನ್ನ ಜೀವನ ಮೊದಲನೇ ಸಲ ಪಿ ಶಂಕರಾನಂದ ಸಾಹೇಬರು. ಇವತ್ತು ಅವರ ಈ ಮಾರ್ಗಕ್ಕೆ ಕ್ಲಬ್ ರಸ್ತೆಯನ್ನ ಪಿ ಶಂಕರಾನಂದ ಸಾಹೇಬರ ಹೆಸರಿನಲ್ಲಿ ಮಾಡುವಂತ, ಹೆಸರು ಇಡುವಂತ ಕೆಲಸ ಮಹಾನಗರ ಪಾಲಿಕೆ ಹಿಂದಿನ ಮಹಾಪೌರರಂತ ಕಾಂಬ್ಳೆ ಅವರು ಇರ್ಬೋದು, ಆಗಿನ ಉಪ ಮಹಾಪೌರರಂತ ಚವಾನ್ ಅವರು ಇರ್ಬೋದು, ಐವತ್ತೆಂಟು ನಗರ ಸೇವಕರು, ಉತ್ತರ ಭಾಗದ ಶಾಸಕರಂತ ಆಸಿಫ್ ಸೇಠ್ ಅವರು ಇರ್ಬೋದು. ಪಕ್ಷಾತೀತವಾಗಿ ಒಬ್ಬರು ಉತ್ತಮವಾಗಿ ಕೆಲಸ ಮಾಡಿದ ನಂತರ ಅವ್ರನ್ನ ಸ್ಮರಣೆ ಮಾಡುವಂತ ಅವಕಾಶ ನಮ್ಮಂತ ಯುವ ಪೀಳಿಗೆ ಸಿಕ್ಕಿದ್ದದ, ಅದೇ ನಮ್ಮದು ಭಾಗ್ಯ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ಅವ್ರ ಹೆಸರು ಇಡೋದ್ರಿಂದ ಈ ಭಾಗನಾಗ ಬರುವಂತ ದಿವಸದೊಳಗೆ ಯಾರಾದ್ರೂ ಬಂದ್ರೆ ಇವ್ರು ಯಾರು ಗುರುತಿಲ್ದವ್ರಿಗೆ ಅಂತಂದ್ರೆ ನಮ್ಮ ಜಿಲ್ಲೆಯ ಒಬ್ಬ ಹಿರಿಯ ರಾಜಕಾರಣಿ, ಮೂವತ್ತೈದು ವರ್ಷ ತನಕ ಕೇಂದ್ರ ಸರ್ಕಾರದಲ್ಲಿ ಬೋಪರ್ಸ್ ಕಮಿಟಿ ಚೇರ್ಮನ್ ಆಗಿದ್ದಾರೆ ಅಂತಂದ್ರೆ ಗಾಂಧಿ ಕುಟುಂಬಕ್ಕೆ ಎಷ್ಟು ಕ್ಲೋಸ್ ಇದ್ರು ಅನ್ನೋದು ನೀವು ತಿಳ್ಕೋಬೇಕು. ಆದ್ರೆ ಇವತ್ತು ನಾನು ಪ್ರದೀಪ್ ಅಣ್ಣ ಅವ್ರಿಗೆ ಹೇಳ್ತೀನಿ, ನೀವು ಶತಮಾನೋತ್ಸವ, ನಾನು ಅದು ಮಾತು ಮಾತಾಡಬಾರ್ದು, ಆದ್ರೂ ದುಃಖದಿಂದ ಮಾತಾಡತ್ತೀನಿ. ನೀವು ಅವರ ಅಭಿಮಾನಿಗಳು ಎಲ್ಲರೂ ಕೂಡಿ ಹತ್ತರಿಂದ ಇಪ್ಪತ್ತು ಸಾವಿರ ಮಂದಿ ಕೂಡಿ ಮಾಡುವಂಥದ್ದು ಮಾಡ್ರಿ, ಇಲ್ಲಾಂದ್ರೆ ನಮಗೆ ಹೇಳ್ರಿ, ನಾವು ಮಾಡ್ತೇವೆ ಬೇಕಾದ್ರೆ. ಇವತ್ತು ಖರೆ ಅಂದ್ರೆ ಹತ್ತು ಹದಿನೈದು ಸಾವಿರ ಮಂದಿ ಕೂಡ್ಬೇಕಾಗಿತ್ತು. ಪವಾರ್ ಸಾಹೇಬ್ರ, ಬರೋಬ್ಬರ ಐತೇನು? काय चुकीचं सांगायला लागलो मी काय?